Hi Kanmani's, welcome to my channel. ಇವತ್ತು ನಾವು ಬಂದಿರೋದು ಮದ್ದೂರ್ನಲ್ಲೇ ಇರೋ ಹೊಳೆ ಆಂಜನೇಯ Temple ಹತ್ರ. ಇದಿರೋದು Shimsha ನದಿಯ ದಂಡೆಯ ಮೇಲೆ. ಈ ದೇವಸ್ಥಾನವನ್ನು ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿತ್ತು ಎಂದು ತಿಳಿಸಲಾಗಿದೆ. ಈ ಮೂರ್ತಿಯನ್ನು ಶ್ರೀ ಪಾದರಾಜರು ಮತ್ತು ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದರೆಂದು ತಿಳಿಸಲಾಗಿದೆ. ಇದನ್ನ ನಾಲ್ಕಾಣಿ ಹರಕೆ Anjaneya ಅಂತ ಕೂಡ ಕರೀತಾರೆ. ಈ ನಾಲ್ಕಾಣಿ ಹರಕೆ ಬಗ್ಗೆ ನಿಮಗೂ ಗೊತ್ತಾಗ್ಬೇಕಾ? ಹಾಗಿದ್ರೆ ಬನ್ನಿ, ಇಲ್ಲಿರೋ ಅರ್ಚಕರೇ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ.
ಈ ಪಕ್ಕದಲ್ಲಿ ನೋಡಿ, ನಾಲ್ಕಾಣಿ ಇಟ್ಟಿದ್ದೀವಿ ನೋಡಿ, ಇಲ್ಲಿ ನಾಲ್ಕಾಣಿ ಇಟ್ಟಿದ್ದೀವಿ. ಒಂದ್ ನಾಲ್ಕಾಣಿ ತಗೊಳ್ಳಿ, ಅದ್ರ ಜೊತೆ ನಿಮ್ದು ಇಟ್ಕೊಳ್ಳಿ, ಕಾಯಿನ ನೋಟ ಏನೋ ಒಂದು ಇಟ್ಕೊಂಡು ಕೇಳ್ಕೊಳ್ಳಿ ಆ ದೇವರಿಂದ ನಿಮ್ಗೆ ಏನ್ ಕೆಲಸ ಆಗ್ಬೇಕು ಅಂತ. ಪ್ರಾರ್ಥನೆ ಮಾಡಿದಾದ್ಮೇಲೆ ಪ್ರದಕ್ಷಿಣೆ ಮಾಡಿ ಈ ಪಾತ್ರೆಯಲ್ಲಿ ಹಾಕಿ, ಆಮೇಲೆ ಅದನ್ನು ದೇವ್ರ ಪಾದದಲ್ಲಿ ಹಾಕ್ತವೆ. ಇವತ್ತು ನೀವೇನ್ ಪ್ರಾರ್ಥನೆ ಮಾಡಿದ್ದೀರಿ ಅದನ್ನ ಕೆಲವರಿಂದ ವಾಪಸ್ ಬಂದು ಹೇಳ್ತೀರಿ, ನಾನು ಅಂದ್ಕೊಂಡಿದ್ದಾಗಿದೆ.
ಈ ಕ್ಷೇತ್ರದಲ್ಲಿ ಪ್ರಾಣದೇವರು ಅಂದರೆ Anjaneya ಜಾಗೃತನಾಗಿ ನೆಲೆಸಿದ್ದಾನೆ ಎಂಬ ನಂಬಿಕೆ ಜನರಲ್ಲಿದೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, 2004 ರಾಮನವಮಿ ಹಾಗೂ 2011ರ ಚಂದ್ರಗ್ರಹಣ ಸಮಯದಲ್ಲಿ ದೇವಸ್ಥಾನದ ಬಾಗಿಲು ಮುಚ್ಚಿದ ಸಂದರ್ಭದಲ್ಲೂ ದೇವಸ್ಥಾನದ ಒಳಗಿನಿಂದ ಶಂಖ, ಜಾಗಟೆ, ನಗಾರಿ ಬಾರಿಸಿದ ಶಬ್ದ ಬಂದಿತು ಎಂದು ಹೇಳುತ್ತಾರೆ. ಇಲ್ಲಿನ Anjaneya ಶಿಲಾಮೂರ್ತಿಯ ಮುಖದ ಭಾಗವು ಸುಮಾರು 10-12 ವರ್ಷದಿಂದ ಅರ್ಧ ಇಂಚು ಬೆಳೆದಿರುತ್ತದೆ ಎಂದು ಇಲ್ಲಿನ ಪ್ರಧಾನ ಅರ್ಚಕರು ಹೇಳಿರುತ್ತಾರೆ. ಈ Video ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.